ಶ್ರೀನಿವಾಸಪುರ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ. ದಿನಾಂಕ 25/9/2025. ಸ್ಥಳ ಪುರಸಭೆಯ ಮುಂಭಾಗದ ಮುಸಾಫರ್ಖಾನ್ ಪುರಸಭೆಯ ಮಳಿಗೆಗಳ ಆವರಣದಲ್ಲಿ. ಭಾರತ ದೇಶದ ಪ್ರಧಾನ ಮಂತ್ರಿ ಮಾನ್ಯ ಶ್ರೀ ನರೇಂದ್ರ ಮೋದಿಯವರ ಜನ್ಮದಿನ ಸೆಪ್ಟೆಂಬರ್ 17, ಮಾನ್ಯ ಶ್ರೀ ದೀನದಯಾಳ್ ಉಪಾಧ್ಯಾಯ ಮತ್ತು ಅಕ್ಟೋಬರ್ 2 ಜನಿಸಿದ ಮಹಾತ್ಮ ಗಾಂಧಿಯವರ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಹುಟ್ಟು ಹಬ್ಬದ ಪ್ರಯುಕ್ತ ಶ್ರೀನಿವಾಸಪುರ ಪಟ್ಟಣದಲ್ಲಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ರಕ್ತದಾನ ಶಿಬಿರ ಏರ್ಪಡಿಸಲಾಗಿತ್ತು. ಈ ಶಿಬಿರದ ಮುಖಂಡರು ತಾಲ್ಲೂಕು ಬಿಜೆಪಿ ಅಧ್ಯಕ್ಷರು ಶ್ರೀಯುತ ರೋಣೂರು ಚಂದ್ರಶೇಖರ್, ಜಿಲ್ಲಾ ಬಿಜೆಪಿ ಮಾಜಿ ಅಧ್ಯಕ್ಷರು ಶ್ರೀಯುತ ವೇಣುಗೋಪಾಲ್, ಶ್ರೀನಿವಾಸ ರೆಡ್ಡಿ ಎಲ್ ಇನ್ನೂ ಮುಂತಾದವರು ಭಾಗವಹಿಸಿದ್ದರು. ಸುಮಾರು ಕಾರ್ಯಕರ್ತರು, ಮೋದಿ ಅಭಿಮಾನಿಗಳು ಸ್ವಯಂ ಪ್ರೇರಿತರಾಗಿ ರಕ್ತದಾನ
ఉంది ఇచ్చిన ఇచ్చిన ఇచ్చాడానా మేడం? స్టిక్కర్ వేపించుకో, వేపించుకో. స్టిక్కర్. చాలు అక్షయ్.